ದೀಪಾವಳಿ ಹಬ್ಬವು ಲಕ್ಷ್ಮೀ ದೇವಿಯ ಆರಾಧನೆಗೆ ಹಾಗೂ ದೀಪಗಳ ಆರಾಧನೆಗೆ ಸಮರ್ಪಿತವಾದ ಹಬ್ಬವಾಗಿದೆ. ದೀಪಾವಳಿ ಹಬ್ಬದ ದಿನದಂದು ಈ 5 ತಪ್ಪುಗಳನ್ನು ಮಾಡಬೇಡಿ. ದೀಪಾವಳಿ ಹಬ್ಬವನ್ನು ಹಿಂದೂಗಳು ಆಚರಿಸುವ ಅತ್ಯಂತ ಮಹತ್ತರವಾದ ಹಬ್ಬವೆಂದು ಹೇಳಲಾಗುತ್ತದೆ. ಈ ವರ್ಷ ಅಂದರೆ 2025ರ ದೀಪಾವಳಿ ಹಬ್ಬವನ್ನು ಅಕ್ಟೋಬರ್ 20ರಿಂದ ಆಚರಿಸಲಾಗುವುದು. ಈ ದಿನ ಲಕ್ಷ್ಮೀ ಪೂಜೆಗೆ ಮತ್ತು ದೀಪಗಳನ್ನು ಬೆಳಗುವುದಕ್ಕೆ ಹೆಚ್ಚಿನ ಮಹತ್ವವಿದೆ. ಈ ದಿನ ಮನೆಯ ಮೂಲೆ ಮೂಲೆಯಲ್ಲೂ ದೀಪವನ್ನು ಬೆಳಗಿಸುವ ಮೂಲಕ ಲಕ್ಷ್ಮೀ ದೇವಿಯನ್ನು ಪೂಜಿಸುವ ಸಂಪ್ರದಾಯವಿದೆ. ಈ ವಿಶೇಷ ದಿನದಂದು ನಾವು ಮಾಡುವ ಪ್ರತಿಯೊಂದು ಕೆಲಸದ ಮೇಲೂ ನಾವು ವಿಶೇಷ ಎಚ್ಚರಿಕೆಯನ್ನು ಹೊಂದಿರಬೇಕು. ದೀಪಾವಳಿ ಹಬ್ಬದ ದಿನದಂದು ನಾವು ಕೆಲವೊಂದು ಕೆಲಸಗಳನ್ನು ಮಾಡುವುದು ನಿಷಿದ್ಧವಾಗಿದೆ. ಅವುಗಳ ಕುರಿತು ಈ ವಿಡಿಯೋದಲ್ಲಿ ನೋಡೋಣ. 1. ಈ ಬಣ್ಣದ ಬಟ್ಟೆಯನ್ನು ಧರಿಸದಿರಿ. ದೀಪಾವಳಿ ಹಬ್ಬದ ದಿನದಂದು ನಾವು ಕಪ್ಪು ಬಣ್ಣದ ಬಟ್ಟೆಯನ್ನು ಧರಿಸಬಾರದು. ಯಾಕೆಂದರೆ ಕಪ್ಪು ಬಣ್ಣವು ನಕಾರಾತ್ಮಕತೆಯ ಸಂಕೇತವಾಗಿದೆ ಹಾಗೂ ಹಿಂದೂ ಧರ್ಮದಲ್ಲಿ ಕಪ್ಪು ಬಣ್ಣವನ್ನು ಶುಭ ಕಾರ್ಯದ ವೇಳೆ ಧರಿಸುವುದು ನಿಷಿದ್ಧವಾಗಿದೆ. ಮಂಗಳಕರ ಸಮಯದಲ್ಲಿ ಅಥವಾ ಸಂದರ್ಭದಲ್ಲಿ ಕಪ್ಪು ಬಣ್ಣದ ಬಟ್ಟೆ ಧರಿಸುವುದನ್ನು ತಪ್ಪಿಸಬೇಕು. ಇಲ್ಲವಾದರೆ ಲಕ್ಷ್ಮೀ ದೇವಿಯು ನಿಮ್ಮ ಮೇಲೆ ಕೋಪಿಸಿಕೊಳ್ಳಬಹುದು. 2. ಇವರನ್ನು ಹಾಗೆ ಕಳುಹಿಸಬೇಡಿ. ದೀಪಾವಳಿ ದಿನದಂದು ಸಾಕಷ್ಟು ಭಿಕ್ಷುಕರು ಆಹಾರವನ್ನು ಬೇಡಿ ನಿಮ್ಮ ಮನೆಯ ಬಾಗಿಲಿಗೆ ಬರಬಹುದು. ಅವರನ್ನು ಖಾಲಿ ಕೈಯಲ್ಲಿ ಕಳುಹಿಸಬೇಡಿ. ನಿಮ್ಮ ಕೈಯಲ್ಲಿ ಎಷ್ಟು ಸಾಧ್ಯವೋ ಅಷ್ಟು ಅವರಿಗೆ ದಾನ ಧರ್ಮ ಮಾಡಿ ಸಹಕರಿಸಿ. ಭಿಕ್ಷುಕರು ಮಾತ್ರವಲ್ಲ, ಪ್ರಾಣಿ ಪಕ್ಷಿಗಳು ಕೂಡ ನಿಮ್ಮ ಮನೆಯ ಬಾಗಿಲಿಗೆ ಬಂದಾಗ ಅವುಗಳನ್ನು ಹಾಗೆ ಓಡಿಸಬೇಡಿ. ಅವುಗಳಿಗೂ ತಿನ್ನಲು ಏನನ್ನಾದರೂ ನೀಡಿ. ಯಾಕೆಂದರೆ ಈ ದಿನ ಲಕ್ಷ್ಮೀ ದೇವಿಯು ಭೂಲೋಕಕ್ಕೆ ಬರುತ್ತಾಳೆ. ಅವಳು ಯಾವುದೇ ರೂಪದಲ್ಲಿ ಬೇಕಾದರೂ ನಿಮ್ಮ ಮನೆಯನ್ನು ಪ್ರವೇಶಿಸಬಹುದು. ಆದ್ದರಿಂದ ನಿಮ್ಮ ಮನೆ ಬಾಗಿಲಿಗೆ ಆಹಾರ ಕೇಳಿ ಬಂದವರನ್ನು ಹಾಗೆ ಕಳುಹಿಸಬೇಡಿ. 3. ಇವುಗಳನ್ನು ಸೇವಿಸದಿರಿ. ದೀಪಾವಳಿ ಹಬ್ಬದಂದು ಕೇವಲ ಲಕ್ಷ್ಮೀ ದೇವಿಯನ್ನು ಮಾತ್ರವಲ್ಲ, ಈ ಶುಭ ದಿನದಂದು ಲಕ್ಷ್ಮೀ ದೇವಿಯೊಂದಿಗೆ ಗಣಪತಿ ದೇವನನ್ನು ಮತ್ತು ಸರಸ್ವತಿ ದೇವಿಯನ್ನು ಪೂಜಿಸಲಾಗುತ್ತದೆ. ಆದ್ದರಿಂದ ಈ ದಿನ ನೀವು ನಿಮ್ಮ ಮನೆಯಲ್ಲಿ ಯಾವುದೇ ರೀತಿಯಾದ ಅಮಲು ಪದಾರ್ಥಗಳಂತಹ ವಸ್ತುವನ್ನು, ಮಾಂಸಾಹಾರ ಇತ್ಯಾದಿ ವಸ್ತುಗಳನ್ನು ಸೇವಿಸಬಾರದು ಎಂಬುದನ್ನು ಗಮನದಲ್ಲಿಟ್ಟುಕೊಳ್ಳಿ. 4. ಪತಿ ಪತ್ನಿಗೆ ಇದು ಕಡ್ಡಾಯ. ದೀಪಾವಳಿ ಹಬ್ಬದ ದಿನದಂದು ರಾತ್ರಿ ಪತಿ ಪತ್ನಿ ಇಬ್ಬರೂ ಬ್ರಹ್ಮಚರ್ಯವನ್ನು ಕಡ್ಡಾಯವಾಗಿ ಅನುಸರಿಸಬೇಕು. ಒಂದು ವೇಳೆ ಶಾಸ್ತ್ರದಲ್ಲಿನ ಈ ನಿಯಮವನ್ನು ಅಲ್ಲಗಳೆದು ಪತಿ ಪತ್ನಿ ಇಬ್ಬರೂ ಒಂದಾದರೆ ಮುಂದೊಂದು ದಿನ ಸಾಕಷ್ಟು ಸಮಸ್ಯೆಗಳಿಗೆ ಅವರು ಗುರಿಯಾಗಬೇಕಾಗುತ್ತದೆ. ಅದರಲ್ಲೂ ಇವರನ್ನು ಯಥೇಚ್ಛವಾಗಿ ಹಣಕಾಸಿನ ಸಮಸ್ಯೆಗಳು ಕಾಡತೊಡಗುತ್ತದೆ. 5. ಕೋಪದಿಂದ ದೂರವಿರಿ. ಯಾವ ವ್ಯಕ್ತಿ ಮನೆಯಲ್ಲಿ ಸದಸ್ಯರು ಸದಾ ಕೋಪದಿಂದ ಕೂಡಿರುತ್ತಾರೆಯೋ, ಅವರಲ್ಲಿ ಮನಸ್ತಾಪಗಳು ಹೆಚ್ಚಾಗಿರುತ್ತದೆಯೋ ಅಂತಹ ಮನೆಗಳಲ್ಲಿ ಲಕ್ಷ್ಮೀ ದೇವಿ ಎಂದಿಗೂ ನೆಲೆಸುವುದಿಲ್ಲ. ಜಗಳ, ಮನಸ್ತಾಪ ಹಾಗೂ ಕಿರಿಕಿರಿ ಇರುವ ಮನೆಗಳಲ್ಲಿ ಅವಳು ವಾಸವಾಗಿರಲು ಬಯಸುವುದಿಲ್ಲ. ಆದ್ದರಿಂದ ದೀಪಾವಳಿ ಹಬ್ಬದ ದಿನದಂದು ನೀವು ಯಾರ ಮೇಲೂ ಕೋಪಿಸಿಕೊಳ್ಳಬೇಡಿ. ಯಾರ ಮನಸ್ಸಿಗೂ ನೋವಾಗುವಂತಹ ಕೆಲಸವನ್ನು ಮಾಡಬೇಡಿ ಹಾಗೂ ಮನಸ್ಸಿನಲ್ಲಿ ಕೆಟ್ಟ ಆಲೋಚನೆಗಳನ್ನು ಇಟ್ಟುಕೊಂಡಿರಬೇಡಿ. ಈ ತಪ್ಪನ್ನು ನೀವು ಮಾಡುವುದರಿಂದ ಸಂಪತ್ತಿನ ದೇವಿ ಲಕ್ಷ್ಮಿಯು ನಿಮ್ಮ ಮನೆಯನ್ನು ಬಿಟ್ಟು ಹೊರಟು ಹೋಗುತ್ತಾಳೆ.